Time ಇನ್ನೂ 6 ಗಂಟೆ ಆಯಿತು. ಡ್ಯೂಟಿಗೆ ಹೋಗೋಕ್ಕಿನ್ನೂ 1 ಅವರ್ ಟೈಮ್ ಇದೆ. ಏನು ಮಾಡೋದು? ಮಕ್ಳಿಗೆ ಏನಾರು ತಿಳಿಸ್ಬೇಕು. ಏನು ಮಾಡೋದು? ದೀಪೋ ದೀಪೋ,
ಹಾ, ಹೇಳಿ.
ಅದೇ ಮಕ್ಳಿಗೆ ಏನಾರ ಒಂದು ತಿಳಿಸ್ಲಿಕ್ಕೆ ಏನಾರ ಒಂದು ಕ್ರಿಯೇಟಿವಿಟಿ ಮಾಡೋಣ. ಒಂದು ಶೀಟ್ ತಗೋ ಬರ್ತೀನಿ. ಅದು ಶೀಟಲ್ಲಿ ಏನಾರ ಒಂದು ಡ್ರಾಯಿಂಗ್ ಮಾಡಿಬಿಟ್ಟು ರೆಡಿ ಮಾಡಿ ಇಕ್ಕು. ಯಾವ ತರ ಅಂತಂದ್ರೆ ಆ ಕಡೆ ಈ ಕಡೆ ದಡ ಬೇಕು, ಮಿಡ್ಲಲ್ಲಿ ನೀರು ಹೋಗೋ ತರ. ನಾನೊಂದು ಕ್ರಿಯೇಟಿವಿಟಿ ಮಾಡ್ಕೊಡ್ತೀನಿ, ರೆಡಿ ಮಾಡಿಕ್ಕಮ್ಮ. ಎಲ್ಲರಿಗೂ ನಮಸ್ತೆ, ನಾನು ಶಶಿ. ಯಾರ್ಯಾರು ನಮ್ಮ ಸನಾತನ ಸಂತೆ ಚಾನಲ್ನ ಯೂಟ್ಯೂಬಲ್ಲಿ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ರು ಫಾಲೋ ಮಾಡಿ. ಇವತ್ತು ಮಕ್ಕಳಿಗೆ ಒಂದು ಆಟದ ಮುಖಾಂತರ ಒಂದು ನಾಲೆಡ್ಜು ಇಂಪ್ರೂವ್ ಮಾಡೋಣ ಅಂತ ಒಂದು ಕತೆ ಅನ್ಬೋದು ಅಥವಾ ಅವರಿಗೊಂದು ಮೈಂಡ್ ಗೇಮು ಅನ್ಬೋದು, ಅದನ್ನ ತಗೊಬಂದಿದ್ದೀನಿ ನೋಡಿ. ಇದೆಲ್ಲ ನಾವು ಮಕ್ಕಳಿಗೆ ನಾವೇ ಇದೊಂದು ಕ್ರಿಯೇಟ್ ಮಾಡಿ, ಇದು ನಮ್ಮ ಶ್ರೀಮತಿ ಅವರು ಪೇಂಟ್ ಮಾಡಿದ್ರು. ಹಾಗೆ ಮನೇಲಿದ್ದಂಥ ಹಸು ಮತ್ತೆ ಇದು ಹುಲಿ ಮತ್ತೆ ಇದು ಗ್ರಾಸು, ಇದು ಮತ್ತೆ ಇದು ಒಬ್ಬ ಮನುಷ್ಯ, ಇದು ಬೋಟು.
ಬೋಟ್.
ಏನಂತ ಅಂದ್ರೆ ಇಲ್ಲಿಂದ ಮಕ್ಕಳ ಈ ಕಡೆ ದಾಟ್ಬೇಕು ಅನ್ನೋ ಒಂದು ಮೈಂಡ್ ಗೇಮ್ ತರ ಇದು. ನೀವು ಯಾವ ತರ ತಿಳ್ಕೊಬೋದು. ನಾನೇನ್ ಮಾಡಿದೆ, ಒಂದು ಕ್ರಿಯೇಟಿವಿಟಿ ಆಗಿರ್ಲಿ ಅಂದ್ಬಿಟ್ಟು ಒಂದು ಪೇಂಟ್ ಮಾಡಿ, ಇದು ನದಿ, ಇದು ದಡ, ನದಿ ದಡ, ಈ ಕಡೆ ದಡದಿಂದ ನಾವು ಈ ಕಡೆ ದಡ ಸೇರಿಸ್ಬೇಕು. ಅದೊಂದು ಮಕ್ಕಳಿಗೆ, ಮಕ್ಕಳ ಹತ್ರ ಮಾಡಿಸ್ತೀನಿ ನಾನು. ಬನ್ನಿ ನೋಡೋಣ ಹೇಗ್ ಮಾಡ್ತಾರೆ ಮಕ್ಕಳಂತ. ಇದನ್ನ ಹೇಗೆ ದಾಟಿಸ್ಬೇಕನ್ನೋದು ಹೇಳ್ಕೊಡ್ತೀನಿ. ಏನ್ ಗೊತ್ತಾ, ಇದೇನ್ ಹಿಡಿದು ನದಿ ಅಲ್ವಾ?
ನದಿ. ನದಿ.
ಈ ದಡದಿಂದ ನಾವು ಈ ದಡಕ್ಕೆ ದಾಟಿಸ್ಬೇಕು. ಓಕೆ, ಇದೇನಿದು?
ಮನುಷ್ಯ.
ಇದು ಮನುಷ್ಯ ಅಲ್ವಾ? ಇದು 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 ಕವ್ವಲ್ಲ, ಹಸು.
ಬೋಟ್. ಹುಲಿ. ಗ್ರಾಸ್. ಕೌ. ಕೌ.
ಹಸು ಏನ್ ತಿನ್ನುತ್ತೆ?
ಹುಲ್ಲು.
ಹುಲ್ ತಿನ್ನುತ್ತೆ. ಹುಲಿ ಏನ್ ತಿನ್ನುತ್ತೆ?
ದನ. ದನ.
ದನ ಅಂದ್ರೆ ಮಾಂಸಾಹಾರಿ, ದನ ಅಂತ ಅಲ್ಲ, ಏನ್ ಸಿಕ್ಕಿದ್ರು ಮಾಂಸಾಹಾರಿ ತಿನ್ನುತ್ತೆ. ಓಕೆ, ನಾವು ಈ ಕಡೆಯಿಂದ ಈ ಕಡೆ ದಾಟಿಸ್ಬೇಕು.
ಮನುಷ್ಯ.
ಓಕೆ, ನೀನ್ ದಾಟಿಸ್ತೀಯ ನೋಡೋಣ, ಹೇಗ್ ದಾಟಿಸ್ತೀಯ ನೋಡೋಣ. ಅದಿಶೆ ದಾಟಿಸ್ತೀಯ ನೀನು? ಹೇಗ್ ದಾಟಿಸ್ತೀಯ ನೋಡೋಣ. ಓಕೆ, ಮನುಷ್ಯನ ಇಲ್ಲಿ ಬೋಟ್ ಓಡಿಸ್ಬೇಕಾದ್ರೆ ಯಾರು ಬೇಕು? ಮನುಷ್ಯ ಬೇಕೇ ಬೇಕಲ್ಲ. ಮನುಷ್ಯ ಆಯ್ತು. ಈಗ ಗ್ರಾಸ್ ಹಾಕೊಂಡು ಹೋಗ್ತಿದ್ಯಾ? ಗ್ರಾಸ್ ಹಾಕೊಂಡು ಹೋಗಕ್ಕಾಗಲ್ಲ. ಗ್ರಾಸ್ ಹಾಕೊಂಡು ಹೋಗ್ಬಿಟ್ರೆ ಏನ್ ಮಾಡುತ್ತೆ? ಇಲ್ಲಿ ಏನ್ ಮಾಡುತ್ತೆ ಹಸು? ಹುಲಿ ಏನ್ ಮಾಡುತ್ತೆ?
ಹುಲಿ.
ಹಸುನ್ ತಿನ್ಬಿಡುತ್ತೆ. ಆಗಲ್ಲ. ಆದ್ರೆ ಏನಾದ್ರೂ ಒಂದಿಟ್ಟು ವಾಪಸ್ ಬೇಕಾದ್ರೆ ತರ್ಬೋದು. ಕೊನೆಗೆ ಹೇಳ್ತೀನಿ ನೋಡೋಣ, ನಿನಗೆ ಯಾವ ತರ ನೀನು ಮೈಂಡ್ ಉಪಯೋಗಿಸ್ಬಿಟ್ಟು ದಾಟ್ಸ್ ನೋಡೋಣ, ಯಾವ ತರ ದಾಟ್ಸ್ತೀಯ. ಹಸುನ್ ತಗೊಂಡ್ ಹೋಗ್ತೀಯಾ? ಓಕೆ, ಹಸುನ್ ತಗೊಂಡೋಗಿ ಅಲ್ಲಿ ಬಿಟ್ಟ್ಯಾ, ವಾಪಸ್ ಬರ್ತೀಯ ಈಗ. ಓಕೆ, ಈಗೇನ್ ತಗೊಂಡ್ ಹೋಗ್ತೀಯಾ? ಹುಲ್ ತಗೊಂಡ್ ಹೋಗ್ತೀಯಾ? ಓಕೆ, ಹುಲ್ಲು ಹಾಕೊಂಡು ಹುಲ್ ತಗೊಂಡ್ ಹೋಗ್ತೀಯಾ?
ಅದು ತಿಂತಿದೆ.
ಹುಲ್ಲು ತಗೊಂಡೋಗಿ ಅಲ್ಲಿಟ್ರೆ ಹಸು ತಿನ್ಬಿಡುತ್ತೆ.
ತಿನ್ನತ್ತೆ, ಇಲ್ಲಿ ತಿನ್ಬಿಡುತ್ತೆ.
ಹಾ, ಮತ್ತೇನ್ ಮಾಡ್ತೀಯ ಈಗ? ವಾಪಸ್ ಬಾ ನೋಡೋಣ, ಮತ್ತೇನು ಉಪಯೋಗಿಸುತ್ತಲ್ಲೇ ಉಪಯೋಗಿಸ್ಬೇಕು.
ಹುಲಿ ಅಲ್ಲಿ ತಿನ್ನತ್ತೆ.
ನೋಡೋಣ, ನೀನು ಅಣ್ಣ ಮಾಡ್ಲಿ, ಆಮೇಲೆ ನೀನ್ ಮಾಡುವಂತೆ. ಇದನ್ನ ತಗೊಂಡೋಗ್ತೀಯ ಈಗ ಏನ್ ಮಾಡ್ತೀಯಾ ನೋಡು. ತಲೆ ಉಪಯೋಗಿಸ್ಬೇಕು, ಐಡಿಯಾ ಉಪಯೋಗಿಸಿದ್ರೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಈ ಕಡೆ ದಡೆಯಿಂದ ಆ ಕಡೆ ದಡಕ್ಕೆ ದಾಟ್ಬೋದು.
ಇದಾಗಲ್ಲ.
ಅದಾಗಲ್ಲ, ವಾಪಸ್ ಬಂದ್ಬಿಟ್ಟಂಗಾರೆ ನೋಡೋಣ. ಓಕೆ, ಈಗ ಏನ್ ಮಾಡ್ತೀಯಾ? ಹುಲಿ ತಗೊಂಡೋಗ್ತೀಯಾ? ಹುಲಿನೂ ಬೇಡ. ಹುಲ್ಲು ತಗೊಂಡೋಗ್ತೀಯಾ? ಹುಲ್ಲು ಆಗಲ್ಲ. ಹಸು ತಗೊಂಡೋಗ್ತೀಯಾ? ಓಕೆ, ಹಸು ತಗೊಂಡೋಗಿ ಅಲ್ಲಿಟ್ಟೆ, ವಾಪಸ್ ಬಂದೆ ಅಲ್ಲ, ಹುಷಾರ್. ಹೊಸ ಮತ್ತೆ ಇವಾಗ ಏನ್ ತಗೊಂಡೋಗ್ತೀಯಾ? ಇವಾಗ ಯಾವ ತಗೊಂಡೋಗ್ತೀಯಾ? ಹುಲ್ ತಗೊಂಡೋಗ್ತೀಯಾ? ಹುಲ್ ತಗೊಂಡೋಗಿ
ಅಲ್ಲಿ
ಇಲ್ಲಿಡ್ತೀಯಾ? ಇಲ್ಲಿಟ್ರೆ ಹುಲ್ಲು ಏನ್ ಮಾಡುತ್ತೆ? ಹಸು ಏನ್ ಮಾಡುತ್ತೆ? ಹುಲ್ ತಿನ್ಬಿಡುತ್ತೆ.
ಓ, ಇವಾಗ ಗೊತ್ತಾಯ್ತು.
ಆಗಲ್ಲ. ಮತ್ತೆ
ಹುಲಿ ಇಲ್ಲಿಟ್ಟು ಹಸುನು ಇಲ್ಲಿಡ್ತೀನಿ.
ಫಸ್ಟಿಂದ ಈಗ, ಫಸ್ಟಿಂದ. ಓಕೆ, ಫಸ್ಟಿಂದ ಶುರು ಮಾಡಿ. ಮತ್ತೆ ಇಲ್ಲಿ ಹಸು ಹುಲ್ ತಿನ್ಬಿಡುತ್ತೆ. ಇಲ್ಲಿ ಹಸು ಹುಲ್ ತಿನ್ಬಿಡುತ್ತೆ. ಆಗಲ್ಲ. ಎರಡು ತಗೊಂಡೋಗಿಲ್ಲ.
ಅಲ್ಲ, ಎರಡು.
ಒಂದ್ಸರಿ ಮನುಷ್ಯ ಮತ್ತೆ ಹಸು, ಇದು ಒಂದ್ ಯಾರ ಒಂದ್ಸರಿ ಮಾತ್ರ ಹೋಗ್ಬೋದು. ಇಲ್ಲ, ಇದು ತಿನ್ಬಿಡುತ್ತೆ. ಆಮೇಲೆ ಇನ್ನೊಂದು ನಿಂಗೆ ಕ್ಲೂ ಕೊಡ್ತೀನಿ, ಬೇಕಾದ್ರೆ ಏನಾದ್ರು ತಗೊಂಡೋಗಿರ್ತೀಯಲ್ಲ, ಬೇಕಾದ್ರೆ ವಾಪಸ್ ತರ್ಬೋದು. ಬೇಕಾದ್ರೆ ಒಂದು ವಸ್ತುನ ವಾಪಸ್ ತರ್ಬೋದು, ವಸ್ತುನ ವಾಪಸ್ ತರ್ಬೋದು.
ಒಂದಷ್ಟುನ
ಈಗ ಹಸು ಬಿಟ್ಟೆ ಅಲ್ಲ, ವಾಪಸ್ ಬಂದೆ.
ತಗೊಂಡು ಇಲ್ಲಿಡ್ತೀನಿ.
ಈಗೇನ್ ತಗೊಂಡೋಗ್ತೀಯಾ?
ಹುಲಿ ತಗೊಂಡು ಹೋಗ್ತೀನಿ,
ಹುಲಿ ತಗೊಂಡೋಗ್ತೀಯಾ? ಹುಲಿ ತಗೊಂಡೋಗ್ಬಿಟ್ಟು ಇಲ್ಲಿ ಇಟ್ಬಿಟ್ಟು ಹಾ ಹಸು ಹಾಕೊಂಡು ವಾಪಸ್ ಬರ್ತೀ.
ಇಲ್ಲಿಡ್ತೀನಿ. ಆಮೇಲೆ ಮತ್ತೆ ಹಸುನ ಮತ್ತೆ ವಾಪಸ್ ಬರ್ತೀನಿ.
ವಾಪಸ್ ಬರ್ತೀಯಾ? ಹಾ, ಹುಲ್ ತಗೊಂಡೋಗ್ತೀಯಾ?
ಆಮೇಲೆ ಹುಲ್ ತಗೊಂಡೋಗ್ತೀನಿ, ಮತ್ತೆ ಇಲ್ಲಿ ಬಿಡ್ತೀನಿ.
ಹಾ ಹಾ, ವಾಪಸ್
ಆಮೇಲೆ ದನ ತಗೊಂಡೋಗಿ ಇಲ್ಲಿ ತಗೊಂಡು ಆಮೇಲೆ ಇಲ್ಲಿ ಬಿಡ್ತೀನಿ.
ಹಾ, ಓ ವೆರಿ ಗುಡ್, ದಾಟ್ಬಿಟ್ಟೆ ನೋಡಲ್ವಾ?
ಹ್ಮ್
ನೋಡ್ದಾ, ಮೊದ್ಲು ಒಂದ್ ಸ್ವಲ್ಪ ಕಷ್ಟ ಆಯ್ತು, ಇವಾಗ ನಿನ್ಗೆ ಈಸಿ ಆಯ್ತಲ್ವಾ? ಈಗ ಋತ್ವಿ ಗೊತ್ತಾಯ್ತಾ ನಿನ್ಗೆ?
ಹ್ಮ್ ಹ್ಮ್ ಹ್ಮ್
ಈಗ ನೀನ್ ಸಾಲ್ವ್ ಮಾಡ್ತೀಯ ಈಗ? ಓಕೆ, ನೀನ್ ಸಾಲ್ವ್ ಮಾಡಿ ಈಗ. ನೀನ್ ಆ ಕಡೆ ಕುತ್ಕೊಂಬ ಋತ್ವಿ, ಇವಾಗ ನೀನು ಹಾಗೆ ಸಾಲ್ವ್ ಮಾಡ್ತೀಯ, ಹೇಗೆ ಅಣ್ಣ ಮಾಡ್ದ ಆ ಥರ ದಡ ದಾಟಿಸ್ತೀಯಾ?
ಹ್ಮ್ ಹ್ಮ್ ಹ್ಮ್
ಈ ಕಡೆ ಹೊಳೆಯಿಂದ ಆ ಕಡೆ ದಾಟಿ ಈ ಕಡೆ ದಡಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್.
ನೋಡೋಣ ಹೇಗ್ ಮಾಡ್ತೀಯ, ನೋಡು ನೋಡ ಹೇಗ್ ಮಾಡು. ಓಕೆ, ಕೂರ್ಸ್ಕೊಂಡು ಹೇಗ್ ಮಾಡ್ತೀಯ ನೋಡೋಣ.
ಕೂರಿಸ್ಕೊಂಡು ಇಲ್ಲಿ ಇಡಬೇಕು.
ದಾಟ್ತಾ ಹೊಳೆ ದಾಟಿ ವಾಪಸ್ ಬಂದ್ಯಾ? ಓಕೆ, ಇವಾಗ ಏನ್ ತಗೊಂಡೋಗ್ತೀಯಾ?
ಆಮೇಲೆ ಹುಲಿನ ಇಲ್ಲಿ
ಹುಲಿನ ತಗೊಂಡೋಗ್ತೀಯಾ? ಹುಲಿನ ತಗೊಂಡೋಗಿ ಇಲ್ಲಿ ಬಿಡ್ತೀಯಾ?
ಇಲ್ಲಿಡ್ತೀನಿ. ಆಮೇಲೆ ಹಸುನ ತಗೋತೀನಿ.
ಹ್ಞೂ, ಹುಲ್ ಮತ್ತೆ ವಾಪಸ್ ತರ್ತೀಯಾ? ಹಾ, ವಾಪಸ್ ತಂದು ಓಕೆ, ಹಾ,
ಮತ್ತೆ ಇಲ್ಲಿ ಇಡ್ತೀನಿ. ಹುಲ್ ತಗೋಗಿ ಮತ್ತೆ ಇಲ್ಲಿ ಇಡ್ತೀನಿ.
ಓಕೆ,
ಮತ್ತೆ ವಾಪಸ್ ಬರ್ತೀನಿ.
ಹಾ
ಹಸು ತಗೋಗಿರ್ತೀನಿ.
ಹಾ, ಓ, ದಡ ದಾಟ್ಬಿಟ್ಟಲು, ಬಹಳ ಹುಷಾರಾದ ನೋಡು, ಒಂದೇ ಸರಿ ಕಂಡಿಟ್ಬಿಟ್ಟ ಋತ್ವಿ.
ಮತ್ತೆ ವಾಪಸ್ ಬರ್ತೀನಿ.
ಸ್ನೇಹಿತರೆ, ಇದು ಮಕ್ಕಳುಗಳಿಗೆ ಒಂದು ಮೈಂಡ್ ಗೇಮ್ ಅನ್ಕೋಬಹುದು. ಅಂದ್ರೆ ಒಂದು ಸಾಲ್ವ್ ಮಾಡಂತ ಒಂದು ಸ್ವಲ್ಪ ತಲೆ ಕೆಲಸ. ಈಗ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ಇದೊಂಥರ ವಿಶೇಷವಾಗಿ ಮನೆಯಲ್ಲೇ ಒಂದು ಕ್ರಿಯೇಟ್ ಮಾಡಿ ಮಕ್ಕಳಿಗೆ ಹೇಳ್ಕೊಡುವ ಒಂದು ರೀತಿ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಧನ್ಯವಾದಗಳು. ಮಗ, ನಿಮ್ಗೆ ಇಷ್ಟ ಆಯ್ತಾ ಇದು? ಪ್ರಾಬ್ಲಮ್ ಇಷ್ಟ ಆಯ್ತಾ? ಸಾಲ್ವ್ ಮಾಡ್ಬಿಟ್ರಲ್ಲ ಬೇಗ.